ಸರ್ ನಮಸ್ಕಾರ. ಇದು ತಾರ್ ರೋಡ್ ಪಾಯಿಂಟ್ಗೆ ಇರುವಂಥ ಜಾಗ. ಇದೇನು ಬೌಂಡ್ರಿ ಕಾಣಿಸ್ತಾ ಇದೆ, 120 ಎಕರೆ ಬೌಂಡ್ರಿ, ಒಂದೇ ಬೌಂಡ್ರಿ. ಕಾರ್ನರ್ ಜಾಗ, ಎರಡು ಕಡೆ ರೋಡ್ ಇದೆ. ಎರಡು ತಾರ್ ರೋಡ್ ಪಾಯಿಂಟೆ. ಇದೇ ರೋಡು, ಇದೇ ಲ್ಯಾಂಡು, 120 ಎಕರೆ. ಸರ್, ನಿಮಗಿದು ನಂಜನಗೂಡಿಂದ ಒಂದು 20ರಿಂದ 25 ಕಿಲೋಮೀಟ್ರ್ ಅಷ್ಟೇ ಆಗೋದು. ಬೆಂಗಳೂರಿಂದ ನಿಮಗೊಂದು 180 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಒಂದು 45ರಿಂದ 50 ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಸ್ಕ್ವೇರ್ ಬಾಕ್ಸ್ ಆಗಿದೆ, ಒಂದು ಲೆವೆಲ್ಗಿದೆ, ಒಂದು ಬೌಂಡ್ರಿ ರೋಡ್ ಲೆವೆಲ್ಗಿದೆ ನೋಡಿ. ಇದೇ ರೋಡು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಈ ಸುತ್ತ ಇದು ಬಳಸ್ಕೊಂಡು ಹಿಂಗೆ ಬರುತ್ತೆ ಹಿಂಗೆ. 120 ಎಕರೆ ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಜಾಗ. ಸರ್, ಇವರು ಎಕರೆ ಬಂದ್ಬಿಟ್ಟು 28 ಲಕ್ಷ ಹೇಳ್ತಾ ಇದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್. ರೆಡ್ ಸಾಯಿಲು. ಜಾಗ ಚೆನ್ನಾಗಿದೆ, ಸ್ಕ್ವೇರಾಗಿ ಬಾಕ್ಸಾಗಿ ಚೆನ್ನಾಗಿದೆ. 120 ಎಕರೆ, ಜನರಲ್ ಪ್ರಾಪರ್ಟಿ, ಪೇಪರೆಲ್ಲ ಲೀಗಲ್ ಆಗಿದೆ, ಏನು ಸಮಸ್ಯೆ ಏನಿಲ್ಲ. Thank you sir.